ರಾಯಚೂರು ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ದಿನ್ನಿ, ಮಟಮಾರಿ, ಎನ್ ಹನುಮಪುರ, ಗಟ್ಟುಬಿಚ್ಚಾಲಿ, ತುರುಕನಡೋಣ ಒಂದೇ ದಿನದಲ್ಲಿ ಐದು ಗ್ರಾಮಗಳಲ್ಲಿ ಸಿಸಿ ರಸ್ತೆ ಕಾಮಗಾರಿ ಚಾಲನೆ ಮತ್ತು ಚರ್ಚ ಕಾಂಪೌಂಡ್ ನಿರ್ಮಾಣ ಮತ್ತು ಶೆಡ್ ನಿರ್ಮಾಣ ಭರವಸೆ ನೀಡಿದ ಶಾಸಕ ಬಸನಗೌಡ ದದ್ದಲ್. ಜನಪ್ರಿಯ ಶಾಸಕರು ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಬಸನಗೌಡ ದದ್ದಲ್ ಸರ್ ರವರು ಐದು ಗ್ರಾಮದಲ್ಲಿ ಕ್ರುಡ್ಬ ಮೈಕ್ರೋ ಯೋಜನೆಯಡಿ ಎಲ್ಲಿನ ಕಿಚ ರಸ್ತೆಗಳು ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆಗಳು ಚಾಲನೆ ನೀಡಿದ ಬಸನಗೌಡ ದದ್ದಲ್. ಎನ್ ಹನುಮಪುರ ಗ್ರಾಮದಲ್ಲಿ ಕ್ರುಡ್ಬ ಯೋಜನೆಯಡಿ ಕಿಚ ರಸ್ತೆ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆ ನೆರವೇರಿಸಿದರು. ಗಟ್ಟುಬಿಚ್ಚಾಲಿ ಗ್ರಾಮದಲ್ಲಿ ಕ್ರುಡ್ಬ ಯೋಜನೆಯಡಿ ಕಿಚ ರಸ್ತೆ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆ ನೆರವೇರಿಸಿದರು. ತುರುಕನಡೋಣ ಗ್ರಾಮದಲ್ಲಿ ಕ್ರುಡ್ಬ ಯೋಜನೆಯಡಿ ಕಿಚ ರಸ್ತೆ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆ ನೆರವೇರಿಸಿದರು. ತುರುಕನಡೋಣ ಗ್ರಾಮದಲ್ಲಿ ಕ್ರುಡ್ಬ ನಬಾರ್ಡ ಅನುದಾನದಡಿ ನಿರ್ಮಿಸಲಾದ ಪ್ರೌಢ ಶಾಲಾ ಕಟ್ಟಡ ಉದ್ಘಾಟನೆ. ಈ ಸಂದರ್ಭದಲ್ಲಿ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು, ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಗ್ರಾ ಪಂ ಅಧ್ಯಕ್ಷರು, ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಕ್ಷದ ಕಾರ್ಯಕರ್ತರು, ಗುತ್ತಿಗೆದಾರರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ಗಾರಲದಿನ್ನಿ ವೀರನಗೌಡ.
ಮಟ್ಮಾರಿ ಗ್ರಾಮದ ಗ್ರಾಮದಲ್ಲಿ ಇವತ್ತು ಎಸ್ ಟಿ ಕಾಲೋನಿಯಲ್ಲಿ ಬಹಳ ದಿನಗಳಿಂದ ಈ ಭಾಗದಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಬಹಳಷ್ಟು ನೀರು ನಿಂದಿರುವಂಥ ವ್ಯವಸ್ಥೆ ಇತ್ತು. ಹಾಗಾಗಿ ನಮ್ಮೆಲ್ಲ ಗ್ರಾಮದ ಮುಖಂಡರು ಮತ್ತು ಎಲ್ಲ ಈ ಭಾಗದಲ್ಲಿರುವಂಥ ನಮ್ಮೆಲ್ಲ ತಾಯಂದಿರು ಕೂಡ ಚುನಾವಣೆಗಳ ಸಂದರ್ಭದಾಗ ನಮ್ಮ ಲೀಡರ್ಗಳು ಬಂದಾಗ ಇಲ್ಲ ಸಿ ಸಿ ರೋಡ್ಗಳು ನೀವೆಲ್ಲ ಇವು ಹಾಕ್ಬೇಕಂತ ಹೇಳಿದಾಗ ಇವತ್ತು ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ಈ ಓಣಿಯಲ್ಲಿ ಬೇಕಾದಂಥ ಸಿ ಸಿ ರಸ್ತೆಗಳನ್ನು ಮಾಡುವಂಥದಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ವಿ. ಉತ್ತಮವಾದಂಥ ರಸ್ತೆಗಳನ್ನು ಹಾಕ್ಬೇಕು ಮತ್ತು ಗುಣಮಟ್ಟದ ರಸ್ತೆ ಇರಬೇಕು ಮತ್ತು ಇನ್ನು ಉಳಿದಂಥ ಯಾವುದಾದ್ರೂ ಇನ್ನೂ ರಸ್ತೆಗಳ ಉಳಿದ್ರೆ ಬರುವಂಥ ದಿನಗಳಲ್ಲಿ ಆ ರಸ್ತೆ ಕೂಡ ಹಂತ ಹಂತವಾಗಿ ಆ ರಸ್ತೆಗಳನ್ನು ಮುಗಿಸ್ಕೊಡುವಂಥ ಕೆಲಸವನ್ನು ಮಾಡೋಣ. ಮತ್ತು ಬಹಳ ದಿನಗಳಿಂದ ಏನು ತೇರು ಎಳೆಯುವಂಥ ತೇರು ಬೀದಿಯಲ್ಲಿ ತಾವು ನೋಡ್ತಾ ಇದ್ರಿ, ಹಿಂದೆ ಬರೀ ಮೊರಮ್ ಹಾಕಿ ಮತ್ತು ಗೊಜ್ಜಲ ಇರುವಂಥದ್ರಲ್ಲಿ ತೇರು ಎಳಿತಾ ಇದ್ವಿ. ಆದರೆ ಇವತ್ತು ಸಂಪೂರ್ಣವಾಗಿ ತೇರು ಎದುರು ಪಾದದವರೆಗೆ ಇವತ್ತು ಉತ್ತಮವಾಗಿ ಇವತ್ತು ಆ ಸಿ ಸಿ ರಸ್ತೆಯನ್ನು ಮಾಡಿ ಇವತ್ತು ಎಸ್ ಟಿ ಕಾಲೋನಿಗೆ ಬರುವಂಥ ಸಿ ಸಿ ರಸ್ತೆ ಮತ್ತು ತೇರು ಬೀದಿ ಈ ಎರಡು ರಸ್ತೆಗಳನ್ನು ಸಂಪೂರ್ಣವಾಗಿ ಮಾಡಿದ್ವಿ.
ಅದು ಕೈ ಎತ್ತಬೇಕು ಸರ್, ಅದಕ್ಕೆ ಯಾರು ಮಾಡಿದ್ದಿಲ್ಲ.
ಮತ್ತು ಏನು ನಮಗೆ ಈ ಕಡೆ ಆ ಕಡೆಯಿಂದ ಬರುವಂಥ ಮೇನ್ ಬಜಾರದಲ್ಲಿ ವಾಲ್ಮೀಕಿ ವೃತ್ತ.
ಬರ್ರಿ ಎಲ್ಲ ಬರ್ರಿ, ಇನ್ನೂ ಬರ್ರಿ, ಬಾ ಜನ ಎಲ್ಲ ಬರ್ರಿ, ಬರ್ರಪ್ಪ, ಬಾ ಶೋಕ.
ಈ ರಾಜನು ಒಬ್ಬ ಆಡಿಸಿಯೇ ನೋಡು.
ಹಚ್ಚಪ್ಪ, ಯಾರು ಕಡ್ಡಿ ಹಚ್ಚ, ಕಡ್ಡಿ ಹಚ್ಚ. ಮಟ್ಮಾರಿ ಗ್ರಾಮದ ಗ್ರಾಮದಲ್ಲಿ ಇವತ್ತು ಎಸ್ ಟಿ ಕಾಲೋನಿಯಲ್ಲಿ ಬಹಳ ದಿನಗಳಿಂದ ಈ ಭಾಗದಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಬಹಳಷ್ಟು ನೀರು ನಿಂದಿರುವಂಥ ವ್ಯವಸ್ಥೆ ಇತ್ತು. ಹಾಗಾಗಿ ನಮ್ಮೆಲ್ಲ ಗ್ರಾಮದ ಮುಖಂಡರು ಮತ್ತು ಎಲ್ಲ ಈ ಭಾಗದಲ್ಲಿರುವಂಥ ನಮ್ಮೆಲ್ಲ ತಾಯಂದಿರು ಕೂಡ ಚುನಾವಣೆಗಳ ಸಂದರ್ಭದಾಗ ನಮ್ಮ ಲೀಡರ್ಗಳು ಬಂದಾಗ ಇಲ್ಲ ಸಿ ಸಿ ರೋಡ್ಗಳು ನೀವೆಲ್ಲ ಇವು ಹಾಕ್ಬೇಕಂತ ಹೇಳಿದಾಗ ಇವತ್ತು ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ಈ ಓಣಿಯಲ್ಲಿ ಬೇಕಾದಂಥ ಸಿ ಸಿ ರಸ್ತೆಗಳನ್ನು ಮಾಡುವಂಥದಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ವಿ. ಉತ್ತಮವಾದಂಥ ರಸ್ತೆಗಳನ್ನು ಹಾಕ್ಬೇಕು ಮತ್ತು ಗುಣಮಟ್ಟದ ರಸ್ತೆ ಇರಬೇಕು. ಮತ್ತು ಇನ್ನು ಉಳಿದಂಥ ಯಾವುದಾದ್ರೂ ಇನ್ನು ರಸ್ತೆಗಳ ಉಳಿದ್ರೆ ಬರುವಂಥ ದಿನಗಳಲ್ಲಿ ಆ ರಸ್ತೆ ಕೂಡ ಹಂತ ಹಂತವಾಗಿ ಆ ರಸ್ತೆಗಳನ್ನು ಮುಗಿಸ್ಕೊಡುವಂಥ ಕೆಲಸವನ್ನು ಮಾಡೋಣ. ಮತ್ತು ಬಹಳ ದಿನಗಳಿಂದ ಏನು ತೇರು ಎಳೆಯುವಂಥ ತೇರು ಬೀದಿಯಲ್ಲಿ ತಾವು ನೋಡ್ತಾ ಇದ್ದೀರಿ, ಹಿಂದೆ ಬರೀ ಮೊರಮ್ ಹಾಕಿ ಮತ್ತು ಗೊಜ್ಜಲು ಇರುವಂಥದ್ರಲ್ಲಿ ತೇರು ಎಳಿತಾ ಇದ್ವಿ. ಆದರೆ ಇವತ್ತು ಸಂಪೂರ್ಣವಾಗಿ ತೇರು ಎದುರು ಪಾದದವರೆಗೆ ಇವತ್ತು ಉತ್ತಮವಾಗಿ ಇವತ್ತು ಆ ಸಿ ಸಿ ರಸ್ತೆಯನ್ನು ಮಾಡಿ ಇವತ್ತು ಎಸ್ ಟಿ ಕಾಲೋನಿಗೆ ಬರುವಂಥ ಸಿ ಸಿ ರಸ್ತೆ ಮತ್ತು ತೇರು ಬೀದಿ ಈ ಎರಡು ರಸ್ತೆಗಳನ್ನು ಸಂಪೂರ್ಣವಾಗಿ ಮಾಡಿದ್ವಿ.
ಅದಕ್ಕೆ ಕೈ ಎತ್ತಬೇಕು ಸರ್. ಅದಕ್ಕೆ ಯಾರು ಮಾಡಿದ್ದಿಲ್ಲ.
ಮತ್ತು ಏನು ನಮಗೆ ಈ ಕಡೆ ಆ ಕಡೆಯಿಂದ ಬರುವಂಥ ಮೇನ್ ಬಜಾರದಲ್ಲಿ ವಾಲ್ಮೀಕಿ ವೃತ್ತ.
ಮಾಡಿದಂಥ ಸನ್ಮಾನ್ಯ ಶ್ರೀ ದದ್ದಲ್ಗೌಡ ಬಸವಣ್ಣ ಸಾರ್ ಅವರನ್ನು, ಅವರ ಸಂಗಡ ಬಂದಂಥ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಆಶೀರ್ವಾದ ಮಾಡುತ್ತಂದೆ. ಮುಖ್ಯವಾಗಿ ತಂದೆ, ಈ ಒಂದು ಗ್ರಂಥಾಲಯವನ್ನು ಆಶೀರ್ವಾದ ಮಾಡುತ್ತಂದೆ. ಈ ಒಂದು ಗ್ರಂಥಾಲಯದಲ್ಲಿ ತಂದೆ, ಯಾವ ರೀತಿಯಾಗಿ ಈ ಒಂದು ಗ್ರಂಥಾಲಯ ಕಟ್ಟಲ್ಪಡುತ್ತೋ ನಿನ್ನ ಒಂದು ಪರಿಶುದ್ಧಾತ್ಮನ ಕೃಪೆಯಿಂದ, ಶಕ್ತಿಯಿಂದ ಈ ಒಂದು ಗ್ರಂಥಾಲಯ ಕಟ್ಟಲಿಕ್ಕಾಗುವಂತೆ ನಿನ್ನ ಕೃಪೆ ದಯಪಾಲಿಸು. ಮಾತ್ರವಲ್ಲ ತಂದೆ, ಈ ಒಂದು ಗ್ರಂಥಾಲಯವು ತಂದೆ ಎಲ್ಲ ಮಕ್ಕಳಿಗೂ, ವಿದ್ಯಾರ್ಥಿಗಳಿಗೂ, ಪ್ರತಿಯೊಬ್ಬರಿಗೂ ಅನುಕೂಲವಾದ ರೀತಿಯಲ್ಲಿ ಮತ್ತು ಈ ಒಂದು ಗ್ರಂಥಾಲಯ ಎಲ್ಲರಿಗೂ ಒಂದು ಜ್ಞಾನವನ್ನು ಕೊಡುವ ರೀತಿಯಲ್ಲಿ ಉಪಯೋಗವಾಗುವ ರೀತಿಯಲ್ಲಿ ನಿನ್ನ ಕೃಪೆಯನ್ನು ದಯಪಾಲಿಸು. ಮತ್ತು ಕೂಡಿ ಬಂದಂತ ಪ್ರತಿಯೊಬ್ಬರನ್ನು ವಿಶೇಷವಾದ ರೀತಿಯಲ್ಲಿ ಆಶೀರ್ವಾದ ಮಾಡು. ದದ್ದಲ್ ಸಾರ್ ಅವರು ಎಲ್ಲೆಲ್ಲಿ ಹೋಗಿ ಅವರ ಪ್ರಯಾಣ ಮಾಡ್ತಾರೆ, ಅವರ ಪ್ರಯಾಣವನ್ನು ಆಶೀರ್ವಾದ ಮಾಡು. ಯಾವ ಯಾವ ಸ್ಥಳದಲ್ಲಿ ಹೋಗಿ ಭೇಟಿ ನೀಡುತ್ತಾರೆ ಆ ಒಂದು ಸ್ಥಳವನ್ನು ಆಶೀರ್ವಾದ ಮಾಡುತ್ತಂದೆ. ಅವರ ಕೈಯಿಂದ ಆಗುವಂತ ಎಲ್ಲಾ ಕಾರ್ಯಗಳನ್ನು ಸಫಲ ಮಾಡಿ ನಿನ್ನ ಆಶೀರ್ವಾದದಿಂದ ಅವರನ್ನು ರಕ್ಷಿಸಿ ಕಾಯ್ದು ಕಾಪಾಡಬೇಕಾಗಿ ನಮ್ಮ ರಕ್ಷಕನ ಒಡೆಯನಾದಂತ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತಾ ಇದ್ದೇನೆ ತಂದೆ. ಈಗಲೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ತಂದೆಯಾದ ದೇವರ ಪ್ರೀತಿಯು, ಪರಿಶುದ್ಧಾತ್ಮ ಅನ್ಯೋನ್ಯತೆ, ಸಾಹವಾಸ, ಐಕ್ಯತೆ, ಶಾಂತಿ, ಸಮಾಧಾನವು ದದ್ದಲ್ ಸಾರ್, ಬಸವನಗೌಡ ಸಾರೊಂದಿಗೂ, ಇಲ್ಲಿ ನೆಲೆದು ಬಂದಂತ ಪ್ರತಿಯೊಬ್ಬರೊಂದಿಗೂ, ಈ ಒಂದು ಗುದ್ದಲಿ ಪೂಜೆಯೊಂದಿಗೂ ನಿತ್ಯ ನಿರಂತರವು ಸದಾಕಾಲವು ನೆಲೆಯಾಗಿರಲಿ ಸ್ವಾಮಿ. ಆಮೇನ್.
ರಾಯ್ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ತುರ್ಕುಡೋಣ ಗ್ರಾಮದಲ್ಲಿ ಬಹುದಿನಗಳಿಂದ ಈ ಸಿ ಸಿ ರಸ್ತೆಗಳನ್ನ ಬಹಳಷ್ಟು ಮಳೆಗಾಲ ಬಂದಂತ ಸಂದರ್ಭದಲ್ಲಿ ಅಸ್ತವ್ಯಸ್ತ ಇರುವಂಥದ್ದು. ಹಾಗಾಗಿ ಆ ರಸ್ತೆಗಳನ್ನ ಮಾಡ್ಬೇಕಂತೇಳಿ ಗ್ರಾಮದ ಎಲ್ಲ ಹಿರಿಯರು ಮತ್ತು ನಮ್ಮೆಲ್ಲ ಪಕ್ಷದ ಮುಖಂಡರುಗಳು ಮತ್ತು ಎಲ್ಲರೂ ಹೇಳಿದಾಗೆ ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಹೇಳಿದ ಮೇಲೆ ಇವತ್ತು ಈ ಕೆಲಸವನ್ನ ಸುಮಾರು ಅರವತ್ತು ಲಕ್ಷ ರೂಪಾಯಿಗಳನ್ನ ಸಿ ಸಿ ರಸ್ತೆಯನ್ನ ಸುಸಜ್ಜಿತವಾದ ಒಳ್ಳೆಯ ರಸ್ತೆಗಳನ್ನ ಮಾಡುವಂಥದಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನ ಮಾಡಿದ್ವಿ. ಉತ್ತಮವಾಗಿ ಗುಣಮಟ್ಟದ ಕೆಲಸವನ್ನ ನಿರ್ಮಿತ ಕೇಂದ್ರ ಇಲಾಖೆಯ ಅಧಿಕಾರಿಗಳು ಮತ್ತು ನಮ್ಮೆಲ್ಲ ಅವರು ತಾವು ನೋಡಿ ಉತ್ತಮವಾದಂಥ ರಸ್ತೆಗಳನ್ನ ಮಾಡಬೇಕು. ಮತ್ತು ಆ ಬ ಆ ಬದಿ ಈ ಬದಿ ಸಣ್ಣ ಡ್ರೈನ್ ಮಾತ್ರ, ಅಂದ್ರೆ ಪೈಪ್ ಏನ್ ಇಟ್ಟು ಹಿಂಗ್ ತೆಗಿತೀವಿ ಅಷ್ಟೇ ಡ್ರೈನ್ ಮಾತ್ರ ಇಟ್ಟರೆ ಅದು ಖಂಡಿತವಾಗಿ ನೀರನ್ನ ಆ ರಸ್ತೆಗಳ ಮೇಲೆ ಬರೋದಿಲ್ಲ. ಹಾಗಾಗಿ ಉತ್ತಮವಾದಂಥ ರೋಡನ್ನ, ರಸ್ತೆಗಳನ್ನ ನಿರ್ಮಾಣ ಮಾಡ್ಬೇಕಂತೇಳಿ ಇವತ್ತು ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಹೇಳೋದಷ್ಟೇ. ಹಾಗಾಗಿ ಇನ್ನ ಈಗ ಐದು, ಸುಮಾರು ಐದು ಆಗ್ತಾವ, ಇದರಲ್ಲಿ ಎಷ್ಟು ಇಟ್ರಿ? ನಾಲ್ಕು ರಸ್ತೆಗಳನ್ನ ಈ ಅರವತ್ತು ಲಕ್ಷದಲ್ಲಿ ಆಗ್ತಾವ. ಇನ್ನ ಉಳಿದಂತ ಬಹಳಷ್ಟು ರಸ್ತೆಗಳು ಇನ್ನ.